ತುಂಬ ದಿನ ಆಗಿತ್ತು ದೋಸೆ ಮಾಡಲಾರ್ದ. ದೋಸೆ ತಿನ್ನಬೇಕಂತ ಅನಿಸಿದ್ದು ಬೆಳಗ್ಗೆನೆ. ನಾನು ಹೇಳ್ದೆ ಇವ್ರಿಗೆ ದೋಸೆ ತಿನ್ನಬೇಕು ಅಂತ. ಅದಕ್ಕೆ ಬೆಳಗ್ಗೆ ಎಲ್ಲ ಉದ್ದಿನಬೇಳೆ ಎಲ್ಲ ತಂದು ಅಕ್ಕಿ ನೆನೆ ಹಾಕಿ ದೋಸೆ ಮಾಡೋಣ ಅಂತ. ವೀಡಿಯೋನೂ ತುಂಬ ದಿನ ಆಯ್ತು ವೀಡಿಯೋ ಮಾಡಿರಲಿಲ್ಲ, ಅದಕ್ಕೆ ಮತ್ತೆ ವೀಡಿಯೋ ಸ್ಟಾರ್ಟ್ ಮಾಡೋಣ ಅಂತೇಳಿ. ರೈಸು ಬೇಕಿದ್ದರೆ ಹಾಕ್ಕೋಬೋದು, ಬೇಡ ಆದರೆ ಬಿಡ್ಬೋದು. ಬಟ್ ನನಗೆ ಬೇಕು ರೈಸು, ಯಾಕಂದರೆ ದೋಸೆ ಮೆತ್ತಗೆ ಬರುತ್ತೆ. ಮೆತ್ತಗೆ ಬೇಕಂದರೆ, ಕಡಕ್ ಬೇಕಂದರೆ ಆಪ್ಷನಲ್ಲೇ. ರೈಸ್ ಇಲ್ಲ ಅಂದರೆ ದಪ್ಪನ ಅವಲಕ್ಕಿ ಇರುತ್ತಲ್ಲ, ದಪ್ಪನ ಅವಲಕ್ಕಿನೂ ಹಾಕ್ಬೋದು. ಹೆಂಗಂದರೆ ಹಂಗೆ. ಎಲ್ಲನೂ ಫಿನಿಶ್ ಆಯಿತು ರುಬ್ಬಿ. ಇದು ಸಾಯಂಕಾಲ ಬೇಕಂದರೆ ಬೆಳಗ್ಗೆನೇ ರುಬ್ಕೋಬೇಕು, ಒಂದು ಮೂರು ನಾಲ್ಕು ಸತಿ ನೆನಿಬೇಕು. ಈಗ ನಾನು ರಾತ್ರಿ ನೆನೆಸಿದ್ದೀನಿ, ಬೆಳಗ್ಗೆನೇ ನೆನೆಸಿದ್ದೀನಿ, ಈಗ ರಾತ್ರಿ ರುಬ್ಬಿದ್ದೀನಿ, ಬೆಳಗ್ಗೆ ಮಾಡೋಣ ಅಂತೇಳಿ ದೋಸೆ ಹಾಕ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ನೋಡಿರಿ. ಇಷ್ಟು ಇದು ದೋಸೆಗೆ ಚಟ್ನಿ. ನಮ್ಮ ಕಡೆ ಶೇಂಗಾ ಚಟ್ನಿ ಮಾಡಿದ್ರೆ ಬೇಗ ಹಾಳಾಗ್ಬಿಡುತ್ತೆ, ಅದು ಇರಲ್ಲ ಮಧ್ಯಾಹ್ನವರೆಗೂ. ಎಲ್ಲ ತರಕಾರಿ ಹಾಕ್ಬಿಟ್ಟು ಚಟ್ನಿ ಮಾಡ್ತೀನಿ, ಚೆನ್ನಾಗಿರುತ್ತೆ. ಮತ್ತು ಸಾಯಂಕಾಲವರೆಗೆ ಇಟ್ಕೊಂಡು ತಿನ್ಬೋದು ಆರಾಮಾಗಿ, ಏನೂ ಹಾಳಾಗಲ್ಲ. ನೋಡಿ, ಇದೆಲ್ಲ ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆಗಿಬಿಟ್ಟು ಮಿಕ್ಸಿ ಮಾಡ್ತೀನಿ. ಮೆಣಸಿನ್ಕಾಯಿ ಹಾಕಿದ್ದೀನಿ, ಈರುಳ್ಳಿ, ಟಮಾಟಿ, ನಮ್ಮ ಹತ್ರ ಏನಿರುತ್ತೋ ತರಕಾರಿ ಎಲ್ಲನೂ ಹಾಕ್ಬಿಟ್ಟು ಮಾಡ್ಬೋದು. ಚಟ್ನಿ ಚೆನ್ನಾಗಿರುತ್ತೆ. ಟೋಟಲ್ ಚಟ್ನಿ ರೆಡಿ. ನೋಡಿ, ಚಟ್ನಿ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಆಲೂಗಡ್ಡೆ ಪಲ್ಯ ತೋರಿಸ್ತೀನಿ. ಆಲೂಗಡ್ಡೆನೂ ರೆಡಿ ಆಗ್ತಾ ಇದೆ.
ಊಟ ಮಾಡ್ತೀನಿ.
ಇಲ್ಲಿ ಟೀನೂ ರೆಡಿ ಆಗ್ತಾ ಇದೆ. ನಮ್ಮ ಮನೆಯಲ್ಲಿ ದೋಸೆಗೆ ಟೀ ಇಲ್ಲಾಂದರೆ ನಡೆಯೋದೇ ಇಲ್ಲ, ಬೇಕೇ ಬೇಕು. ದೋಸೆ ಉಯ್ಯೋಣ.
ನೋಡಿ ಚೆನ್ನಾಗಿ ಬರುತ್ತೆ, ಸುಮ್ಮನೆ ಹಿಂಗಂದರೆ ಬರುತ್ತೆ. ನೋಡಿದ್ರೆ ದೋಸೆ ಟೋಟಲ್ಲು ರೆಡಿ. ದೋಸೆ, ಚಹಾ, ಪಲ್ಯ, ಚಟ್ನಿ.
Video ready.
ಹಾಂ ರೆಡಿ, ತಿನ್ನಕ್ಕೆ ಬಾ.
ವಿಡಿಯೋ.
ಹಾಂ.